ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಭಾರತದ ಆಂತರಿಕ ವಿಷಯದಲ್ಲಿ ಅನಗತ್ಯವಾಗಿ ಮೂಗು ತೂರಿಸುವ ಪ್ರಯತ್ನ ನಡೆಸ್ತಾನೆ ಇದೆ. ಪಾಕಿಸ್ತಾನದ ಕುಮ್ಮಕ್ಕಿನಿಂದ ನಡೆದ ಪಹಲ್ಗಾಮ್ ದಾಳಿಯ ಬಳಿಕ ಪಾಕಿಸ್ತಾನದ ಗಡಿ ಭಾಗದಲ್ಲಿರುವ ಉಗ್ರರ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ನಡೆಸೋದು ಭಾರತಕ್ಕೆ ಅನಿವಾರ್ಯವಾಗಿತ್ತು. ಈ ಸಂದರ್ಭದಲ್ಲಿ ನನ್ನ ಮಧ್ಯಸ್ಥಿಕೆಯಿಂದ ಪಾಕ್ ಭಾರತ ನಡುವಿನ ಯುದ್ಧ ನಿಲ್ತು ಅನ್ನೋ ಅನಗತ್ಯ ಹೇಳಿಕೆಯನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನೀಡಿದ್ರು. ಭಾರತ ಇದನ್ನ ತಳ್ಳಹಾಕಿತಾದ್ರೂ ಭಾರತಕ್ಕೆ ಮುಜುಗರ ಉಂಟಾಗುವಂತೆ ಟ್ರಂಪ್ ಅದೇ ಮಾತನ್ನ ಡಜನ್ಗಟ್ಟಲೆ ಸರ್ತಿ ಪುನರುಚ್ಚರಿಸ್ತಾನೆ ಬಂದಿದ್ದಾರೆ. ಇದೀಗ ಪಹಲ್ಗಾಮ್ ದಾಳಿಯ ಕುರಿತಂತೆ ಅಮೆರಿಕ ಬಿಡುಗಡೆ ಮಾಡಿರುವ ವರದಿ ಹೊಸ ವಿವಾದವನ್ನ ಸೃಷ್ಟಿ ಮಾಡಿದೆ. ಅಮೆರಿಕದ ಭದ್ರತಾ ಪರಿಶೀಲನಾ ವರದಿಯೊಂದು ಅಲ್ಲಿನ ಸಂಸತ್ತಿಗೆ ಸಲ್ಲಿಕೆಯಾಗಿದ್ದು, ಆ ವರದಿಯಲ್ಲಿ ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನಕ್ಕೆ ಕ್ಲೀನ್ ಚೀಟ್ ನೀಡಲಾಗಿದೆ. ಮಾತ್ರವಲ್ಲ, ಪಹಲ್ಗಾಮ್ ದಾಳಿ ಭಾರತದೊಳಗಿನ ಬಂಡಾಯ ಗುಂಪಿನಿಂದ ನಡೆದಿರೋದು, ಅದಕ್ಕೆ ಭಾರತ ವ್ಯತಿರಿಕ್ತವಾಗಿ ಪ್ರತಿಕ್ರಿಯಿಸಿದ ಕಾರಣದಿಂದ ಪಾಕಿಸ್ತಾನ ಭಾರತದ ನಡುವೆ ಯುದ್ಧ ಸ್ಫೋಟಿಸಿತು ಅಂತ ಆ ವರದಿಯಲ್ಲಿ ಹೇಳಲಾಗಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಈ ಯುದ್ಧದಲ್ಲಿ ಚೀನಾ ಪಾತ್ರ ಜಾಗತಿಕವಾಗಿ ಗಮನ ಸೆಳೆದಿದೆ. ಈ ಸಂದರ್ಭದಲ್ಲಿ ಚೀನಾದ ಅಸ್ತ್ರಗಳನ್ನ ಪಾಕಿಸ್ತಾನ ಬಳಸಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದ ವಿರೋಧ ಪಕ್ಷಗಳ ನಾಯಕರು ಅಮೆರಿಕದ ಹೇಳಿಕೆಯನ್ನ ಖಂಡಿಸಿದ್ದು, ಭಾರತದ ರಾಜತಾಂತ್ರಿಕ ವೈಫಲ್ಯವನ್ನ ಇದು ಹೇಳಿದೆ ಅಂತ ಕಿಡಿಕಾರಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಮಾತ್ರ ಈವರೆಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಪಹಲ್ಗಾಮ್ ದಾಳಿ ನಡೆದಿರೋದ್ರ ಹಿಂದಿನ ಭದ್ರತಾ ವೈಫಲ್ಯವನ್ನ ವಿಪಕ್ಷಗಳು ಪ್ರಶ್ನೆ ಮಾಡ್ತಾನೆ ಬಂದಿದ್ದವಾದ್ರೂ ಕೇಂದ್ರ ಸರ್ಕಾರ ಆ ಪ್ರಶ್ನೆಯನ್ನ ಆಂತರಿಕ ಭದ್ರತೆಯ ಹೆಸರಲ್ಲಿ ಚೂಟಿ ಹಾಕ್ತಾ ಬಂದಿದೆ. ಅಷ್ಟೊಂದು ಪ್ರವಾಸಿಗರು ಸೇರಿದ್ದ ಆ ಸ್ಥಳದಲ್ಲಿ ಒಬ್ಬನೇ ಒಬ್ಬ ಭದ್ರತಾ ಸಿಬ್ಬಂದಿಯನ್ನ ಯಾಕೆ ನೇಮಕ ಮಾಡಿರ್ಲಿಲ್ಲ ಅನ್ನೋ ಪ್ರಶ್ನೆಗೆ ಈವರೆಗೆ ಉತ್ತರ ಸಿಕ್ಕಿಲ್ಲ. ಈ ಪ್ರಶ್ನೆ ತೀವ್ರ ಸ್ವರೂಪ ಪಡೆಯುವ ಮೊದಲೇ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಸರ್ಕಾರ ಘೋಷಣೆ ಮಾಡಿತು. ದೇಶದ ಜನತೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಸೈನಿಕರ ಜೊತೆ ನಿಂತರು. ಪಹಲ್ಗಾಮ್ ದಾಳಿಯ ಹಿಂದೆ ಪಾಕಿಸ್ತಾನದ ಕುಮ್ಮಕ್ಕಿದೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಆ ಕಾರಣಕ್ಕಾಗಿಯೇ ದೇಶದ ಜನ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪರಿಣಾಮಕಾರಿಯಾಗಿ ನಡೆದು ಪಾಕಿಸ್ತಾನಿ ಉಗ್ರರ ಸಂಪೂರ್ಣ ನಿರ್ನಾಮ ಆಗಬೇಕು ಅಂತ ಬಯಸಿದ್ರು. ಆದರೆ ಸರ್ಕಾರ ಅನಿರೀಕ್ಷಿತವಾಗಿ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿ ಭಾರತೀಯರನ್ನ ನಿರಾಸೆಗೊಳಿಸಿತು. ಈ ಹೊತ್ತಿಗೆ ಉಭಯ ದೇಶಗಳ ಹಲವು ಯುದ್ಧ ವಿಮಾನಗಳು ಧ್ವಂಸಗೊಂಡಿವೆ ಅಂತ ಮಾಧ್ಯಮಗಳು ವರದಿ ಮಾಡಿದ್ವು. ಪಾಕ್ ಉಗ್ರರ ನೆಲೆಗಳನ್ನ ನಾಶ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ಭಾರತ ಹೇಳ್ಕೊಂಡಿತ್ತು. ಧ್ವಂಸಗೊಂಡ ಭಾರತದ ಯುದ್ಧ ವಿಮಾನಗಳೆಷ್ಟು ಎನ್ನುವ ಪ್ರಶ್ನೆಗಳಿಂದ ರಕ್ಷಣಾ ಸಚಿವರು ನುಣುಚಿಕೊಂಡಿದ್ರು. ಉಗ್ರರ ವಿರುದ್ಧದ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಇಂತಹ ಪ್ರಶ್ನೆಗಳು ಸರಿಯಲ್ಲ ಅಂತ ಪ್ರಶ್ನೆ ಮಾಡಿದವರನ್ನೇ ಕಟಕಟೆಯಲ್ಲಿ ನಿಲ್ಲಿಸಿದ್ರು. ಇದೀಗ ನೋಡಿದ್ರೆ ಅಮೆರಿಕ ಪಹಲ್ಗಾಮ್ ದಾಳಿ ನಡೆದಿರೋದು ಭಾರತದೊಳಗಿರುವ ಬಂಡಾಯಗಾರರಿಂದ ಅಂತ ಹೇಳ್ತಾ ಇದೆ. ಈ ಮೂಲಕ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನೇ ಅಮೆರಿಕ ಪ್ರಶ್ನೆ ಮಾಡಿದಂತಾಗಿದೆ. ಇದನ್ನ ತಕ್ಷಣ ಖಂಡಿಸಬೇಕಾಗಿದ್ದ ಕೇಂದ್ರ ಸರ್ಕಾರ ತುಟಿ ಬಿಚ್ಚಿಲ್ಲ. ಮೌನಂ ಸಮ್ಮತಿಯ ಲಕ್ಷಣಂ ಅನ್ನೋ ಮಾತಿದೆ. ಭಾರತ ಸರ್ಕಾರ ಅಮೆರಿಕದ ವರದಿಗೆ ಪ್ರತಿಕ್ರಿಯಿಸದೇ ಇದ್ರೆ ಅದನ್ನ ಪರೋಕ್ಷವಾಗಿ ಒಪ್ಕೊಂಡಂತೆ. ಈಗಾಗಲೇ ಈ ವರದಿಯನ್ನ ಮುಂದಿಟ್ಕೊಂಡು ವಿರೋಧ ಪಕ್ಷದ ನಾಯಕರು ಸರ್ಕಾರವನ್ನ ಟೀಕೆ ಮಾಡ್ತಿದ್ದಾರೆ. ಅದಕ್ಕಾದ್ರೂ ಪ್ರಧಾನಿ ಮೋದಿ ಅವರು ಪ್ರತಿಕ್ರಿಯಿಸಬೇಕಾಗಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಳಿಕ ಭಾರತ ಪಾಕ್ ನಡುವೆ ಯುದ್ಧ ಸ್ಫೋಟಗೊಂಡಾಗ ಯಾವುದೇ ನೆರೆ ರಾಷ್ಟ್ರ ಭಾರತದ ಜೊತೆ ನಿಂತಿರಲಿಲ್ಲ. ಈ ಸಂದರ್ಭದಲ್ಲಿ ಭಾರತ ಒಂಟಿಯಾಗಿತ್ತು. ಇದೇ ಹೊತ್ತಿಗೆ ಚೀನಾ ಮತ್ತು ಟರ್ಕಿ ಪಾಕಿಸ್ತಾನಕ್ಕೆ ಪರೋಕ್ಷ ಬೆಂಬಲ ನೀಡಿದ್ವು. ಹಲವು ದೇಶಗಳು ಪಾಕಿಸ್ತಾನದ ಜೊತೆಗೆ ಮೃದು ನಿಲುವನ್ನು ತಳೆದಿದ್ವು. ಈ ಸ್ಥಿತಿ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ತೀವ್ರ ಇರಿಸುಮುರುಸು ಉಂಟು ಮಾಡಿತ್ತು. ಆ ಕಾರಣಕ್ಕಾಗಿಯೇ ಆಪರೇಷನ್ ಸಿಂಧೂರದ ಬೆನ್ನಿಗೆ ಶಶಿ ತರೂರ್ ಸೇರಿದಂತೆ ಸರ್ವಪಕ್ಷ ನಾಯಕರ ನೇತೃತ್ವದಲ್ಲಿ ಭಯೋತ್ಪಾದನೆಯ ವಿರುದ್ಧ ಜಾಗೃತಿ ಮೂಡಿಸೋಕೆ ಹಲವು ದೇಶಗಳಿಗೆ ಭಾರತ ನಿಯೋಗಗಳನ್ನ ಕಳಿಸಿತ್ತು. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಈ ನಿಯೋಗಗಳು ವಿವಿಧ ದೇಶಗಳ ಮುಖಂಡರನ್ನ ಭೇಟಿ ಮಾಡಿ ಪಾಕಿಸ್ತಾನ ಹೇಗೆ ಭಯೋತ್ಪಾದನೆಗೆ ಕುಮ್ಮಕ್ ನೀಡ್ತಿದೆ ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿ ಬಂದಿದ್ವು. ಶಶಿ ತರೂರ್ ನೇತೃತ್ವದಲ್ಲಿ ಒಂದು ತಂಡ ಅಮೆರಿಕಕ್ಕೂ ಭೇಟಿ ನೀಡಿತ್ತು. ಆದರೆ ಈ ಭೇಟಿ ಅಂತಿಮವಾಗಿ ನೀಡಿದ ಫಲಿತಾಂಶವಾದ್ರೂ ಏನು? ಇದೀಗ ಭಾರತ ಆತ್ಮಾವಲೋಕನ ಮಾಡಬೇಕು. ಭಯೋತ್ಪಾದನೆಯ ವಿರುದ್ಧ ವಿಶ್ವವನ್ನ ಜಾಗೃತಗೊಳಿಸಲು ನಿಯೋಗವನ್ನ ಕಳಿಸಿದ ಹೊತ್ತಿನಲ್ಲೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಪಾಕಿಸ್ತಾನವನ್ನ ನೇಮಕ ಮಾಡಲಾಯಿತು. ಅಷ್ಟೇ ಅಲ್ಲ, ತಾಲಿಬಾನ್ ನಿರ್ಬಂಧ ಸಮಿತಿಯ 2025ನೇ ಸಾಲಿನ ಅಧ್ಯಕ್ಷ ಸ್ಥಾನಕ್ಕೂ ಪಾಕಿಸ್ತಾನವನ್ನ ನೇಮಿಸಲಾಯಿತು. ಅಮೆರಿಕ ಅಧ್ಯಕ್ಷ, ಪಾಕ್ ಪ್ರಧಾನಿ ಮಾತ್ರವಲ್ಲ, ಪಾಕ್ ಸೇನಾ ಮುಖ್ಯಸ್ಥರಿಗೂ ಈ ಹಿಂದೆಂದೂ ಅಮೆರಿಕದಲ್ಲಿ ಸಿಕ್ಕಿರದಷ್ಟು ಪ್ರಾಮುಖ್ಯತೆ ಹಾಗೂ ವಿಶೇಷ ಆತಿಥ್ಯ ಕೊಟ್ಟರು. ಅವರಿಗೆ ಸಂಪೂರ್ಣ ಬೆಂಬಲವನ್ನು ಟ್ರಂಪ್ ನೀಡಿದ್ರು. ಇದೆಲ್ಲವನ್ನ ಶಶಿ ತರೂರ್ ನೇತೃತ್ವದ ನಿಯೋಗ ಅಮೆರಿಕಕ್ಕೆ ಹೋಗಿ ಬಂದ ಮೇಲೆ ಆಯ್ತು. ಇದು ಭಾರತದ ರಾಜತಾಂತ್ರಿಕತೆಗೆ ಒದಗಿದ ಅತಿದೊಡ್ಡ ಹಿನ್ನಡೆ. ಇದೀಗ ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಪಾಕಿಸ್ತಾನದ ಜೊತೆಗೆ ಸಂಬಂಧವೇ ಇಲ್ಲ ಅಂತ ಸಾಬೀತುಪಡಿಸುವ ಹವಣಿಕೆಯಲ್ಲಿದೆ ಅಮೆರಿಕ. ಇದನ್ನ ಭಾರತ ಒಪ್ಕೊಳ್ಳತ್ತಾ? ಒಪ್ಕೊಂಡಿದ್ದೇ ಆದ್ರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಾಕೆ ನಡೀತು ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಆದ್ರಿಂದ ಉಗ್ರರ ಕುರಿತಂತೆ, ಭಯೋತ್ಪಾದನೆಯ ಕುರಿತಂತೆ ಅಮೆರಿಕ ಅನುಸರಿಸುತ್ತಿರುವ ಪಕ್ಷಪಾತಿ ನಿಲುವನ್ನ ಭಾರತ ಸ್ಪಷ್ಟ ಮಾತಿನಲ್ಲಿ ಖಂಡಿಸೋದು ಅತ್ಯಗತ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.